ವೀಕ್ಷಕರಿಗೆ ಎಲ್ಲರಿಗೂ ವೆಹಿಕಲ್ಸ್ ಡೀಲರ್ ಚಾನಲ್ಗೆ ಸ್ವಾಗತ ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನಲ್ ನಂಬರ್ ಆಗಿದ್ದು ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದ್ರೆ ವಿಡಿಯೋದ ಟೈಟಲ್ನಲ್ಲಿ ಅಂದ್ರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ ಇದು ಮಹೇಂದ್ರ ಯಾವ್ದೋ ಕಳಿಸ್ಕೊಂಡು ಅದು ಮಹೇಂದ್ರ ಬುಲ್ಲರ ಪಿಕಪ್ ಅಣ್ಣ ಮಹೇಂದ್ರ ಬುಲ್ಲರ ಪಿಕಪ್ ಹಾಂ ಪಿಕಪ್ ಇದು ಪಿಕಪ್ ಫೋರ್ ಇಂಟು ಫೋರ್ ಫೋರ್ ಇಂಟು ಫೋರು ಮಾಡಲ್ ಎಷ್ಟು ಗಾಡಿ ಮಾಡಲ್ ಎರಡು ಸಾವಿರದ 23 ಮಾಡ್ಲ್ ಓನರ್ ಇಷ್ಟ ಇದ್ರ ನಗಡಿ ಫಸ್ಟ್ ಓನರ್ ಅಣ್ಣ ತಗೊಂಡ ಸೆಕೆಂಡ್ ಓನರ್ ಫಸ್ಟ್ ಓನರ್ ಇದೀಯಾ ಹಾ ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ನಗಡಿ ಆ ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಇನ್ಶೂರೆನ್ಸ್ ಒಂದು 1 ಮಂತ್ ಆಗಿದೆ ಎಕ್ಸ್ಪೈರ್ ಆಗಿ ಹ್ಮ್ ಎಫ್ ಸಿ ರನ್ನಿಂಗ್ ಇದೆ ಅದ ಇನ್ಶೂರೆನ್ಸ್ ಮಾಡ್ಕೊತ್ರ ಹಂಗೇ ಕೊಡ್ತೀರಾ ಅಣ್ಣ ಅದೋ ಅಣ್ಣ ನಾವೇ ಮಾಡ್ಸ್ ಕೊಡ್ತೀವಿ ಯಾಕಂದ್ರೆ ಸಿಸಿ ತಕೊಳ್ಳಬೇಕಲ್ಲ ಹ್ಮ್ ಹ್ಮ್ ಹಾಗಾಗಿ ಗಾಡಿ ಮೇಲೆ ಅದು ಲೋನ್ ಇಲ್ಲ ಗಾಡಿ ಮೇಲೆ ಇದೆ ಅಣ್ಣ ಲೋನ್ ಲೋನ್ ಇದೆಯಾ ಹಾ

ಎಷ್ಟ್ ಕೊಡುತ್ತೆ ಬೈದಿದೆ ಗಡಿದು ಬೈದೈದು ಅಣ್ಣ ಲಾಂಗ್ ಎಲ್ಲ ಹೋದ್ರೆ ಹನ್ನೆರಡು ಕೊಡುತ್ತೆ ಇನ್ನ ಲೋಡ್ ಗೀರ್ ಎಲ್ಲ ಹಾಕಿದ್ರೆ ಒಂದ್ ಒಂದು ಕಡಿಮೆ ಆಗ್ಬೋದು ಎಕ್ಸ್ಟ್ರಾ ಏನಣ್ಣ ಎಷ್ಟ್ರ ಫೀಟಿಂಗ್ ಅದೇ ಲೇಟ್ ಸ್ಟೇಟ್ ಸೆಕೆಂಡ್ ಸ್ಟೀಟ್ ಎಲ್ಲ ಹೊರ್ತಿದೀವಿ ಬಡಿಯೊಳಿಗೆ ನೀವು ಸಿಸ್ಟಮ್ ಹ್ಮ್ ಇನ್ನೇನು ಹಾಕ್ಬೋತಿಲ್ಲ ಅಲ್ಲಿ ಏನಣ್ಣ ಇಂಜಿನ್ ಗಿಡಕ್ಕೆ ಸರಿಯಿದ್ರಾ

ఓకే సార్ ఎలా రెడీ గారి తగ్గు వస్తే ఓకే ఓకే నిమ్మ కడీ కడ థ్యాంక్ యూ థ్యాంక్ యూ